ವಿಶ್ವ ಪರಿಸರ ದಿನಾಚರಣೆ ಪ್ರಯುಕ್ತ ವೆಂಕಟೇಶ್ವರ ತಾಂತ್ರಿಕ ಮಹಾವಿದ್ಯಾಲಯ, ಫೈವ್ ಪೆಟಲ್ಸ್ ಮತ್ತು ಬೋಧಿ ಟ್ರೀ ಸಂಸ್ಥೆ ಹಾಗೂ ಗ್ರಾಮಸ್ಥರ ಸಹಭಾಗಿತ್ವದಲ್ಲಿ ಬ್ಯಾಟರಾಯನಪುರ ಕ್ಷೇತ್ರ ವ್ಯಾಪ್ತಿಯ ತರಬನಹಳ್ಳಿ ಗ್ರಾಮದ ಕೆರೆಯ ಆವರಣದಲ್ಲಿ 1000 ಸಸಿಗಳನ್ನು ನೆಡುವ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಇದೇ ವೇಳೆ ಬೋಧಿ ಟ್ರೀ ಸಂಸ್ಥೆಯ ಮುಖ್ಯಸ್ಥರಾದ ಶ್ರೀ ಟಿಆರ್ ಸತೀಶ್ ಮಾತನಾಡಿ, ವಿದ್ಯಾರ್ಥಿಗಳು, ಶಿಕ್ಷಕರು ಹಾಗೂ ಗ್ರಾಮಸ್ಥರ ಸಹಭಾಗಿತ್ವದಲ್ಲಿ ತರಬನಹಳ್ಳಿ ಕೆರೆಯ ಏರಿಯಾ ಮೇಲೆ ಮಹಾಗನಿ, ಅರಳಿ, ಹೊಂಗೆ, ತಬುಬಿಯಾ ರೋಸಿಯಾ ಮತ್ತಿತರ ತಳಿಯ ಸಸಿಗಳನ್ನು ನೆಡುವುದರ ಜೊತೆಗೆ ಪರಿಸರದ ಕುರಿತು ಜಾಗೃತಿ ಮೂಡಿಸುವ ಉದ್ದೇಶದಿಂದ ಈ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ಫೈವ್ ಪೆಟಲ್ ಸಂಸ್ಥೆಯ ಸಂಸ್ಥಾಪಕಿ ಟಿ ಮೈತ್ರಿರವರು, ವೆಂಕಟೇಶ್ವರ ತಾಂತ್ರಿಕ ಮಹಾವಿದ್ಯಾಲಯದ ಭೌತಶಾಸ್ತ್ರ ವಿಭಾಗದ ಸಹಾಯಕ ಪ್ರಾಧ್ಯಾಪಕಿ ಚಂದ್ರಕಲಾರವರು, ವಕೀಲರಾದ ಶ್ರೀ ಮಹೇಶ್ ದಾಸ್ ರವರು, ಶ್ರೀ ನಾಗೇಶ್ ರವರು, ತರಬನಹಳ್ಳಿ ಗ್ರಾಮದ ಮುಖಂಡರಾದ ಶ್ರೀ ಭೈರೇಗೌಡರವರು ಮತ್ತಿತರರು ಉಪಸ್ಥಿತರಿದ್ದರು. ಜಾಗೃತಿ ಜಾಥಕ್ಕೂ ಮುನ್ನ ವಿದ್ಯಾರ್ಥಿಗಳು ತರಬನಹಳ್ಳಿ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಪರಿಸರ ಸಂರಕ್ಷಣೆ ಕುರಿತು ಭಿತ್ತಿಚಿತ್ರಗಳನ್ನು ಹಿಡಿದು ಜಾಗೃತಿ ಜಾಥಾ ನಡೆಸಿದರು.
ಜಾಲ ಹೋಬಳಿ ತರಬನಹಳ್ಳಿ ಗ್ರಾಮದಲ್ಲಿ ಏನಿವತ್ತು 50ನೇ ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಿಸುವ ಮೂಲಕ 1000 ಗಿಡಗಳನ್ನು ನೆಡುವ ಮೂಲಕ ಇವತ್ತು ಊರಿನ ಗ್ರಾಮಸ್ಥರು ಹಾಗೂ ವೆಂಕಟೇಶ್ವರ ಇಂಜಿನಿಯರ್ ಕಾಲೇಜು ವಿದ್ಯಾರ್ಥಿಗಳು ಸಹಭಾಗಿತ್ವದೊಂದಿಗೆ ಇವತ್ತು 1000 ಗಿಡಗಳನ್ನು ತರಬನಹಳ್ಳಿ ಕೆರೆ ಏರಿ ದಡದಲ್ಲಿ ಗಿಡಗಳನ್ನು ನೆಡಲಾಗಿದೆ. ಅದಕ್ಕೆ ತುಂಬ ಎಲ್ಲ ಊರಿನ ಜನಗಳು ಮತ್ತು ಸ್ಟೂಡೆಂಟ್ಸ್ ಎಲ್ಲರೂ ಸಹಕರಿಸಿ ತುಂಬ ಅದ್ಭುತವಾಗಿ ಕಾರ್ಯಕ್ರಮವನ್ನು ಮಾಡಿಕೊಟ್ಟಿದ್ದಾರೆ. ಎಲ್ರಿಗೂ ಧನ್ಯವಾದಗಳು.
ಎಲ್ಲಿ ಗಿಡ ನೆಟ್ಟಿರೋದು? ಕೆರೆ
ತರಬನಹಳ್ಳಿ ಗ್ರಾಮ.
ಕೆರೆ ಆವರಣದಲ್ಲಿ.
ಕೆರೆ ಆವರಣದಲ್ಲಿ.
ಏನೇನು ಗಿಡ ನೆಟ್ಟಿದ್ದೀರಾ?
ಮಹಾಗನಿ, ಅರಳಿ, ಹೊಂಗೆ, ತಬಿಬಿ ರೋಸ್, ಈ ಥರ ಹಲವು ಗಿಡಗಳು. ಹತ್ತಿ.
1000 ಗಿಡಗಳು.
ಹೌದು, 1000 ಗಿಡಗಳನ್ನು ನೆಟ್ಟಿದ್ದೇವೆ.
ಎಷ್ಟು ಸ್ಟೂಡೆಂಟ್ಸ್ ಎಲ್ಲ ಭಾಗವಹಿಸಿದ್ದಾರೆ?
110 ಜನ ವೆಂಕಟೇಶ್ವರ ಇಂಜಿನಿಯರ್ ಕಾಲೇಜಿಂದ 110 ಜನ ವಿದ್ಯಾರ್ಥಿಗಳು ಬಂದಿದ್ದಾರೆ.
ಓಕೆ. ಕಾಲೇಜ್ ಪರವಾಗಿ ಯಾರು ಮಾತು?
ಕಾಲೇಜ್
ವತಿಯಿಂದ ನಾವು ಇವತ್ತು ಪರಿಸರ ದಿನಾಚರಣೆಯ ಅಂಗವಾಗಿ ಕಾಲೇಜು ವಿದ್ಯಾರ್ಥಿನಿಯರು ಹಾಗೆ ಊರಿನ ಗ್ರಾಮಸ್ಥರು ಹಾಗೆ ನಮ್ಮ ಸತೀಶ್ ಅವರು ಹಾಗೂ ನಮ್ಮ ಫೈವ್ ಪೆಟಲ್ಸ್ ಅಸೋಸಿಯೇಷನ್ನಿಂದ ನಾವು ಈ ಪ್ಲಾಂಟ್ಸ್ ಗಿಡ ನೆಡುವಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಊರಿನ ಗ್ರಾಮಸ್ಥರು,
ಇದು ವಿದ್ಯಾರ್ಥಿಗಳನ್ನು ಮತ್ತು ನಾಗರಿಕರನ್ನು ನಾವು ಯಾಕೆ ಇದರೊಳಗಡೆ ಒಂದು ಭಾಗವಾಗಿ ಮಾಡ್ಕೊಂಡಿದ್ದೀವಿ ಅಂದರೆ, ಅಟ್ಲೀಸ್ಟ್ ಅವ್ರು ಬಂದಿರೋ ಒಂದು 100 ಜನದಲ್ಲಿ ಒಂದು 5 ಜನ ಆದ್ರೂ ಪರಿಸರ ಪ್ರೇಮವನ್ನು ಬೆಳೆಸ್ಕೊಂಡು, ಗಿಡದ ಬಗ್ಗೆ ಆಸಕ್ತಿಯನ್ನು ಬೆಳೆಸ್ಕೊಂಡು, ನಮ್ಮ ಸತೀಶ್ ಅವರು ಏನು ಒಂದು ಸೋಷಲ್ ವರ್ಕ್ನ ಮಾಡ್ತಾ ಇದ್ದಾರೆ ಪರಿಸರಕ್ಕೋಸ್ಕರ. ಸೊ ಇದರಿಂದ ಒಂದು ಮೋಟಿವೇಶನ್ ಬರಲಿ ಅನ್ನೋದು ಒಂದಾದರೆ, ಇನ್ನೊಂದು ಈ ನಿಮಗೆ ಗೊತ್ತಿರೋ ಹಂಗೆ ಇವಾಗ ತುಂಬ ಮಳೆ ಇದೆಲ್ಲ ಕಡಿಮೆ ಆಗ್ತಾ ಇದೆ. ಸೊ ನಾವು ಗಿಡಗಳನ್ನ ನೆಡ್ತಾ ಹೋದರೆ ಅಂತರ್ಜಲ ಇದು ಏನು ಮಟ್ಟ ಹೆಚ್ಚಾಗುತ್ತೆ. ಹಾಗೆಯೇ ಪಕ್ಷಿಗಳು, ಟೋಟಲ್ ಏನು ಒಂದು ಎನ್ವಿರಾನ್ಮೆಂಟ್ ಬ್ಯಾಲೆನ್ಸ್ ಆಗಿ ನಡೆಯುತ್ತೆ ಅನ್ನೋ ಒಂದು ಉದ್ದೇಶದಿಂದ. ಸೊ ನಾವು ಒಂದಷ್ಟು ಜನ ಮೋಟಿವೇಟ್ ಮಾಡ್ತಾ ಇದ್ದೀವಿ. ನಾವು ಸೆಲ್ಫ್ ಮೋಟಿವೇಶನಿಂದ ಇದನ್ನು ಮಾಡ್ತಾ ಇದ್ದೀವಿ. ಎವ್ರಿ ಇಯರು ಇದನ್ನು ಮಾಡ್ತಾ ಇದ್ದಾರೆ. ಇದು ಆಲ್ಮೋಸ್ಟ್ ಇದು ಸೆವೆಂತ್ ಇಯರ್, 7ನೇ ವರ್ಷ ಸತತವಾಗಿ ಮಾಡಿ. ನೋಡಿ, ಕೆರೆಯಲ್ಲಿ ಮೇಲೆ ಸುತ್ತ ಇರ್ತಕ್ಕಂಥ ಹೊಂಗೆ ಗಿಡಗಳನ್ನ ನೆಟ್ಟಿದ್ದಾರೆ ಅವರು. ಅವೆಲ್ಲ ದೊಡ್ಡದಾಗಿ ಇವಾಗ ಆಲ್ಮೋಸ್ಟ್ ಒಂದು 10 ಅಡಿ ಇದಾಗಿದೆ. ಅದನ್ನ ನೋಡುವಾಗ, ಒಂದು ಓಡಾಡುವಾಗೆಲ್ಲ ಖುಷಿ ಆಗುತ್ತಲ್ವಾ? ಸೊ ಇದರಿಂದ ಕಾಲೇಜ್ ಸ್ಟೂಡೆಂಟ್ಸು ಮೋಟಿವೇಟ್ ಆಗಲಿ ಅನ್ನೋದು ನಮ್ಮ ಉದ್ದೇಶ. ಹಾಗಾಗಿ ಕಾಲೇಜು ಮಕ್ಕಳನ್ನ ಮತ್ತು ನಾಗರಿಕರನ್ನ ಇದನ್ನ ಭಾಗವಾಗಿ ಮಾಡಿಕೊಂಡು ನಾವು ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಇದರಲ್ಲಿ ಪಾರ್ಟ್ ಆದಂತಹ, ಇದರಲ್ಲಿ ಭಾಗವಾದಂತಹ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ.
ನಿಮ್ಮ ಹೆಸರು?
ಮೈತ್ರಿ ಅಂತ.
ಇನಿಷಿಯಲ್?
ಮೈತ್ರಿ ಟಿ ಫೈವ್ ಪೆಟಲ್ಸ್ ಅಂತ ನಂದು ಒಂದು ಫೈವ್ ಪೆಟಲ್ಸ್ ಅಂತ ಒಂದು ಗಾರ್ಡನಿಂಗ್ ಕಂಪನಿ ಇದೆ. ಅದರ ಸಂಸ್ಥಾಪಕಿ ನಾನು. ಈ ಥರ ನಾವು NGOಸ್ಗೆ ಮತ್ತು ಆರ್ಫನೇಜಸ್ಗೆ ಮತ್ತು ಸ್ಕೂಲ್ಸ್ಗೆಲ್ಲ ಫ್ರೀ ಪ್ಲಾಂಟ್ಸ್ ಕೊಡ್ತಾ ಇರ್ತೀವಿ. ಯಾರು ಬೇಕಾದ್ರೂ ಅಪ್ರೋಚ್ ಮಾಡ್ಬೋದು. Thank you.
So good afternoon all. So ನಾವು ವೆಂಕಟೇಶ್ವರ ಕಾಲೇಜಿಂದ ವಾಲಂಟಿಯರ್ ಆಗಿ ಪ್ಲಾಂಟ್ಸ್ನ ಪ್ರೆಸೆಂಟ್ ಮಾಡೋಕೆ ಬಂದಿದ್ದೀವಿ. ಸೊ ನಾವು ಮಕ್ಕಳಿಗೆ ಕೇಳಿದ್ರು, ವಾಲಂಟಿಯರಿಗೆ ಕರ್ಕೊಂಡು ಬರ್ತೀರಾ ಅಂತ. ಸೊ ಹಾಗಾಗಿ ನಾವು ಕರ್ಕೊಂಡು ಬಂದಿದ್ದೀವಿ ಇವತ್ತು. ಸೊ ಇವತ್ತು ವಿಶ್ವ ಪರಿಸರ ದಿನ ಇರೋದ್ರಿಂದ ಸೊ ನಾವು ಮಕ್ಕಳನ್ನ ಕರ್ಕೊಂಡು ಬಂದು ಇಲ್ಲೆಲ್ಲ ಪ್ಲಾಂಟೇಶನ್ ಮಾಡಿಸಿದ್ದೀವಿ. ಸೊ ನಾವು ವೆಂಕಟೇಶ್ವರ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಅಲ್ಲಿಂದ ಬಂದಿರೋದು. ಸೊ that is Vidyanagar ಕ್ರಾಸಲ್ಲಿ ಇರೋದು ಕಾಲೇಜು. ಸೊ ಇಲ್ಲಿ ಬಂದು ನಾವು ತರಬ್ನಹಳ್ಳಿಲಿ NSS ಕ್ಯಾಂಪಿಂದ ಬಂದು ಎಲ್ಲ ಮಾಡ್ಕೊಡ್ತೀವಿ.
ಮಕ್ಕಳು ಮೋಟಿವೇಟ್
ಸೊ ಮಕ್ಕಳು ಮೋಟಿವೇಟ್ ಪರಿಸರದ ಬಗ್ಗೆ ಜಾಗೃತಿ ಮೂಡಿಸ್ತಾ ಇದ್ದೀವಿ.
ಪರಿಸರದ ಬಗ್ಗೆ ಜಾಗೃತಿ. ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮ.
ಅಲ್ಲಿ ಅದು ಆ ಕಾರ್ಯಕ್ರಮಕ್ಕೆ ನಾವು ಇಲ್ಲಿಗೆ ಬಂದಿದ್ದೀವಿ.
ತಮ್ಮ ಹೆಸರು?
ಚಂದ್ರಕಲಾ.
ಏನು ಸರ್ ಲೆಕ್ಚರ್ ನೀವು?
Assistant professor, physics department.
Thank you.
ಅಂತೆ ಜಾಲ ಹೋಬಳಿ ತರ್ಮಳ್ಳಿ ಗ್ರಾಮದಲ್ಲಿ ಕಳೆದ ಹತ್ತಾರು ವರ್ಷಗಳಿಂದ ಗಿಡ ನೆಡುವ ಕಾರ್ಯಕ್ರಮನ ಹಮ್ಮಿಕೊಂಡು ಹಾಗೂ ಊರಿನ ಗ್ರಾಮಸ್ಥರಿಗೆ ಉಚಿತವಾಗಿ ಗಿಡ ನೀಡುವಂಥ ಕಾರ್ಯಕ್ರಮನ ಗ್ರಾಮಸ್ಥರು ಹಾಗೂ ಸ್ನೇಹಿತರೆಲ್ಲ ಸೇರಿ ಒಕ್ಕೂಡಿ, NGO ಸಂಸ್ಥೆಗಳು ಎಲ್ಲರನ್ನೂ ಒಗ್ಗೂಡಿಸಿ ಈ ಒಂದು ಪ್ರಕೃತಿ ದಿನಾಚರಣೆ ಆಚರಣೆ ಮಾಡ್ತಾಯಿದ್ದೀವಿ. ಇದರ ಪ್ರತಿಫಲವಾಗಿ ಊರಿನ ಪ್ರತಿ ರಸ್ತೆ ಇಕ್ಕೆಲೆಗಳು, ಕೆರೆಯ ಭಾಗ ಹಾಗೂ ಆಟದ ಮೈದಾನ, ಸೊ ಪ್ರತಿ ಜಾಗದಲ್ಲೂ ಗಿಡ ನೆಟ್ಟು ಈಗ ಒಂದು ಗಿಡ ಮರಗಳು ನೀವು ನೋಡೋದಕ್ಕಂಥದ್ದು. ಇವತ್ತು ಸಹ ನಾವು 500 ಗಿಡಕ್ಕೂ ಹೆಚ್ಚು ಗಿಡಗಳನ್ನು ಊರಿನ ಜನರಿಗೆ ಉಚಿತವಾಗಿ ವಿತರಣೆ ಮಾಡಿ ಹಾಗೂ ಇವತ್ತು ಕೆರೆ ಏರಿಯ ಮೇಲೆ ಗಿಡ ನೆಡುವ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿದ್ದಾರೆ.
ವಿತರಣೆ.
ಇದಕ್ಕೆ ಸಹಕರಿಸಿದಂಥ ತರ್ಮಳ್ಳಿ ಗ್ರಾಮಸ್ಥರು ಹಾಗೂ SV central ವಿದ್ಯಾಸಂಸ್ಥೆ ಹಾಗೂ ನಮ್ಮ ಮೇಡಮ್ ಅವ್ರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.
ನಿಮ್ಮ ಹೆಸರು?
ಬೈರೇಗೌಡ ಅಂತ.
ಯಾವ ಊರು?
ಇದೇ ತರಬನಹಳ್ಳಿ ಗ್ರಾಮದ.
ಓಕೆ.
ಇಂದು ವೆಂಕಟೇಶ್ವರ ಕಾಲೇಜು ಮತ್ತು NGO ವತಿಯಿಂದ ಮತ್ತು ಬೋಧಿಟ್ರಿ ಸಂಸ್ಥೆಯ ಮೂಲಕ ಸಹೋದರ ಸತೀಶ್ ರವರು ತಮ್ಮ ಹುಟ್ಟುಹಬ್ಬದ ಪ್ರಯುಕ್ತ ವಿಶ್ವ ಪರಿಸರ ದಿನಾಚರಣೆಯನ್ನು ಸಸಿ ನೆಡುವುದರ ಮೂಲಕ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸ್ಕೊಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಎಲ್ಲ ವರ್ಗಕ್ಕೂ ನಾನು ವಿಶ್ವ ಪರಿಸರದ ದಿನದ ಶುಭಾಶಯಗಳನ್ನು ತಿಳಿಸ್ತೇನೆ. ಧನ್ಯವಾದಗಳು.
ಓಕೆ.
ಆತ್ಮೀಯ ಬಂಧುಗಳೇ, ಈ ದಿನ ವಿಶ್ವ ಪರಿಸರ ದಿನಾಚರಣೆಯನ್ನು ಯಲಹಂಕ ತಾಲೂಕು ಜಾಲ ಹೋಬಳಿ ತರಬನಹಳ್ಳಿ ಗ್ರಾಮದಲ್ಲಿ ವೆಂಕಟೇಶ್ವರ ಇಂಜಿನಿಯರಿಂಗ್ ಕಾಲೇಜಿನ ಸಹಯೋಗದೊಂದಿಗೆ ಬೋಧಿಟ್ರಿ ಬಳಗದ ಸಹೋದರರು, ವಕೀಲರು ಆದಂತಹ ಸಹೋದರ ಸತೀಶ್ ರವರು ತಮ್ಮ ಜನ್ಮದಿನಾಚರಣೆ ಆಚರಿಸ್ಕೊಳ್ಳೋದ್ರ ಜೊತೆಗೆ ಪರಿಸರ ಕಾಳಜಿನ ಹೊಂದಿ, ನಾನು ನೋಡ್ದಂಗೆ ಕಳೆದ 15 ವರ್ಷಗಳಿಂದ ಗ್ರಾಮದ ಸರ್ಕಾರಿ ಕೆರೆ ಮತ್ತು ಕಟ್ಟೆ ಸುತ್ತಮುತ್ತಲ ಜಾಗದಲ್ಲಿ ಗಿಡಗಳನ್ನು ನೆಡೋದ್ರ ಮೂಲಕ ಒಂದು ಪರಿಸರ ಕಾಳಜಿಯನ್ನು ತೋರಿಸ್ತಾ ಇದ್ದಾರೆ. ಅದನ್ನು ಬರೀ ತೋರಿಸೋದಲ್ಲ, ಅದನ್ನು ಸಾಬೀತು ಮಾಡ್ತಾ ಇದ್ದಾರೆ. ತಮಗೆಲ್ಲ ಗೊತ್ತಿದೆ, ಇಡೀ ದೇಶ ತುಂಬ ಅನೇಕ ಸಮಸ್ಯೆಗಳಿಗೆ ತುತ್ತಾಗ್ತಾ ಇದೆ. ಒಂದು ಕಡೆ ಅತಿವೃಷ್ಟಿ, ಒಂದು ಕಡೆ ಅನಾವೃಷ್ಟಿ, ಒಂದು ಕಡೆ ಭೂಕಂಪನ, ಈ ಥರ ಸಂದರ್ಭಗಳಿಗೆಲ್ಲ ಕಾರಣ ಪ್ರಕೃತಿಯಲ್ಲಿ ಉಂಟಾಗುವಂತಹ ಅಸಮತೋಲನ. ಈ ಅಸಮತೋಲನಕ್ಕೆ ಕಾರಣ ಯಾರಂದರೆ ನಾವೇ ಮನುಷ್ಯರೇ. ಎಲ್ಲವೂ ಬೇಕು ಅನ್ನೋ ಒಂದು ದಾಹ ಇದೆಯಲ್ಲ, ಮನುಷ್ಯನ ದಾಹ, ಅದು ಅವನನ್ನು ಯಾವ ಅತಿರೇಕಕ್ಕೆ ಬೇಕಾದ್ರೆ ಕರ್ಕೊಂಡು ಹೋಗ್ತದೆ. ಇಂತಹ ಒಂದು ಅತಿರೇಕದಿಂದ ದೂರ ಆಗಬೇಕು ಎಲ್ಲರೂ ಸಹ.